ನಮಸ್ಕಾರ ಗೆಳೆಯರೆ, Life Skills Guru ಚಾನೆಲ್ಗೆ ಸ್ವಾಗತ. ನಾವಿವತ್ತು ಬಲೂನ್ ಸೇಲರ್ ಮತ್ತು ಒಂದು ಹುಡುಗನ ಕಥೆಯನ್ನು ನೋಡೋಣ. ಒಂದು ಜಾತ್ರೆಯಲ್ಲಿ ಒಬ್ಬ ಬಲೂನ್ ಸೇಲರ್ ಬಲೂನ್ಸ್ಗಳನ್ನು ಮಾರ್ತಿದ್ದ. ಅವನ ಸೇಲ್ಸ್ನಲ್ಲಿ ಯಾವಾಗ ಕಡಿಮೆ ಆಗ್ತಿತ್ತೋ ಆವಾಗ ಅವನು ಬಲೂನ್ಸ್ಗಳಲ್ಲಿ ಹೀಲಿಯಮನ್ನು ತುಂಬಿ ಗಾಳಿಯಲ್ಲಿ ಅವುಗಳನ್ನು ಬಿಡ್ತಿದ್ದ. ಅವುಗಳು ಮೇಲಕ್ಕೆ ಹೋಗೋದನ್ನು ನೋಡಿ ಮಕ್ಕಳೆಲ್ಲ ಅವನ ಹತ್ರ ಬಂದು ಬಲೂನ್ಸನ್ನು ಖರೀದಿ ಮಾಡ್ತಿದ್ರು. ಹಾಗಾಗಿ ಮತ್ತೆ ಅವನ ಸೇಲ್ಸಲ್ಲಿ ಹೆಚ್ಚಳವನ್ನು ಕಾಣಿ ಅವನು ಸಂಪಾದನೆ ಮಾಡ್ತಿದ್ದ. ಆದರೆ ಒಂದು ದಿವಸ ಏನಾಯಿತು ಅಂದರೆ, ಆ ಜಾತ್ರೆಯಲ್ಲಿ ಒಂದು ಪುಟ್ಟ ಹುಡುಗ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಆ ಬಲ್ ಬಲೂನ್ ಸೇಲರ್ ಯಾವ ರೀತಿ ಬಲೂನ್ಸ್ಗಳನ್ನು ಗಾಳಿಯಲ್ಲಿ ಬಿಡ್ತಿದ್ದಾನೆ ಅನ್ನೋದನ್ನು ಗಮನವಿಟ್ಟು ನೋಡ್ತಾ ಇದ್ದ. ಆದರೆ ಆವತ್ತಿನ ದಿವಸ ಆ ಬಲೂನ್ ಸೇಲರ್ ಹತ್ರ ಬ್ಲ್ಯಾಕ್ ಕಲರ್ ಕಪ್ಪು ಬಲೂನೊಂದನ್ನು ಬಿಟ್ಟು ಎಲ್ಲ ತರಹ ಕಲರ್ ಬಲೂನ್ಸ್ಗಳು ಅವನ ಹತ್ರ ಇತ್ತು. ಮೊದಲಿಗೆ ಅವನು ಕೆಂಪು ಬಣ್ಣದ ಬಲೂನನ್ನು ಗಾಳಿಯಲ್ಲಿ ಬಿಟ್ಟ, ಅದು ಮೇಲಕ್ಕೆ ಹೋಗ್ತು. ಇದೇ ರೀತಿ ಅವನು ಹಸಿರು ಬಣ್ಣದ ಒಂದು ಬಲೂನನ್ನು ಗಾಳಿಯಲ್ಲಿ ಬಿಟ್ಟ, ಅದು ಕೂಡ ಮೇಲೆ ಹೋಗ್ತು. ಸೊ ಅಲ್ಲಿ ಜಾತ್ರೆಯಲ್ಲಿ ನಿಂತ್ಕೊಂಡು ಗಮನವಿಟ್ಟು ನೋಡ್ತಿರೋ ಹುಡುಗ ತನ್ನಷ್ಟಕ್ಕೆ ತಾನೇ ಊಹಿಸ್ಕೊಂಡ, ಎಲ್ಲ ತರಹ ಕಲರ್ ಬಲೂನ್ಸ್ಗಳನ್ನು ಈ ಬಲೂನ್ ಮಾರಾಟಗಾರ ಗಾಳಿಯಲ್ಲಿ ಬಿಡ್ತಿದ್ದಾನೆ, ಆದರೆ ಬ್ಲ್ಯಾಕ್ ಕಲರ್ ಕೆಂ ಕಪ್ಪು ಬಣ್ಣದ ಬಲೂನ್ ಮಾತ್ರ ಗಾಳಿಯಲ್ಲಿ ಬಿಡ್ತಾ ಇಲ್ಲ. May be black colour balloon ತುಂಬ ಭಾರವಾಗಿರಬಹುದು ಅಥವಾ ಹೆವಿಯಾಗಿರಬಹುದು. ಆದ ಕಾರಣ ಆ ಒಂದು ಬ್ಲ್ಯಾಕ್ ಕಲರ್ ಬಲೂನು ಗಾಳಿಯಲ್ಲಿ ಮೇಲಕ್ಕೆ ಹೋಗೋದಿಲ್ಲ ಅಂದ್ಕೊಂಡು ಅವನು ತನ್ನಷ್ಟಕ್ಕೆ ತಾನೇ ಊಹಿಸ್ಕೊಂಡ. ಆದರೆ ಅದನ್ನು ದೃಢಪಡಿಸ್ಕೊಳ್ಳೋದಕ್ಕೋಸ್ಕರ ಆ ಹುಡುಗ ಆ ಬಲೂನ್ ಸೇಲರ್ ಹತ್ರ ನಡ್ಕೊಂಡು ಹೋಗ್ಬಿಟ್ಟು, ಅಂಕಲ್, ನಾನು ನಿಮಗೆ ಏನೋ ಒಂದು ಕೇಳಬೇಕು ಅಂತ ಕೇಳ್ದ. ಆವಾಗ ಆ ಬಲೂನ್ ಸೇಲರ್ ಹೇಳ್ದ, ಹೇಳು ಮಗುವೆ, ನಾನು ಏನು ಸಹಾಯ ಮಾಡಲಿ ನಿನಗೆ ಅಂತ ಕೇಳ್ದ. ಆವಾಗ ಆ ಹುಡುಗ ಕೇಳ್ದ ಅವನಿಗೆ, ನಾನು ತುಂಬ ಹೊತ್ತಿಂದ ನೋಡ್ತಿದ್ದೀನಿ, ನೀವು ಎಲ್ಲ ತರಹ ಬಣ್ಣದ ಬಲೂನ್ ಬಲೂನ್ಸ್ಗಳನ್ನು ಗಾಳಿಯಲ್ಲಿ ಬಿಡ್ತಿದ್ದೀರಾ, ಆದರೆ ಕಪ್ಪು ಬಣ್ಣದ ಒಂದು ಬ್ಲ್ಯಾಕ್ ಕಲರ್ ಬಲೂನ್ ಮಾತ್ರ ಬಿಟ್ಟು ಎಲ್ಲ ಥರದ ಕಲರ್ ಬಲೂನ್ಸ್ಗಳನ್ನು ನೀವು ಗಾಳಿಯಲ್ಲಿ ಬಿಡ್ತಿದ್ದೀರಾ. ಕಾರಣ ಏನು? ಕಪ್ಪು ಬಣ್ಣದ ಬಲೂನು ತುಂಬ ಭಾರವಾಗಿರುತ್ತಾ ಅಂತ ಆ ಮಗು ಆ ಬಲೂನ್ ಸೇಲರ್ನ ಕೇಳ್ದ. ಬಲೂನ್ ಸೇಲರ್ ತುಂಬ ಜಾಣ್ಮೆಯಿಂದ ಆ ಮಗುವಿಗೆ ಉತ್ತರ ಕೊಟ್ಟ. ನೋಡು ಮಗು, ಆ ಬಲೂನ್ ಇದೆ ಅಲ್ವಾ, ಆ ಬಲೂನನ್ನು ಗಾಳಿಯಲ್ಲಿ ಮೇಲಕ್ಕೆ ತಗೊಂಡು ಹೋಗೋದು ಆ ಬಲೂನಿನ ಕಲರ್ ಅಲ್ಲ, ಅದರ ಬಣ್ಣ ಅಲ್ಲ. ಆ ಒಂದು ಬಲೂನಿನ ಒಳಗಡೆ ಏನಿದೆ ನೋಡು, ಆ ಬಲೂನಿನ ಒಳಗಡೆ ಇರುವ ಇರುವಂತಹ ಒಂದು ಗಾಳಿ ಏನಿದೆ ಅಲ್ವಾ, ಹೀಲಿಯಂ ಅನ್ನೋದು, ಅದು ಬಲೂನನ್ನು ಮೇಲಕ್ಕೆ ತಗೊಂಡು ಹೋಗುತ್ತೆ ಅಂತ ಆ ಮಗುವಿಗೆ ತುಂಬ ಸುಂದರವಾಗಿ ಆ ಬಲೂನ್ ಸೇಲರ್ ತಿಳಿಸ್ಕೊಟ್ಟ. ಇದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಗೆಳೆಯರೇ, ನಾವು ಕೇವಲ ಹೊರಗಡೆ ಹೇಗಿದೆ, ನಾವು ಹೊರಗಡೆ ಹೇಗಿದ್ದೀವಿ, ನಮ್ಮನ್ನಾಗಲಿ ಅಥವಾ ಬೇರೆಯವರಿಗಾಗಲಿ ನಾವು ನೋಡಿದಾಗ ಹೊರಗಡೆ ಕಾಣುವಂತಹ ಎಕ್ಸ್ಟರ್ನಲ್ ಅಪಿಯರೆನ್ಸ್ ಏನಿದೆ ಅದಕ್ಕೆ ನಾವು ತುಂಬ ಇಂಪಾರ್ಟೆನ್ಸ್ ಕೊಡಬಾರ್ದು. ಇಂಟರ್ನಲ್ ಅಪಿಯರೆನ್ಸ್ ಏನಿದೆ, ನಮ್ಮ ಒಳಗಡೆ ಇರುವಂತಹ ಗುಣಗಳು, ಆ ನಮ್ಮ ಒಳಗಡೆ ಇರುವಂತಹ ಕ್ವಾಲಿಟೀಸ್ಗಳು ನಮಗೆ ಯಾವುದು ಜೀವನದಲ್ಲಿ ಎತ್ತರಕ್ಕೆ ಕರ್ಕೊಂಡು ಕರೆದುಕೊಂಡು ಹೋಗುತ್ತೋ ಅದಕ್ಕೆ ನಾವು ತುಂಬ ಬೆಲೆ ಕೊಡಬೇಕು. ಉದಾಹರಣೆಗೆ ನೋಡಬೇಕಾಗಿದ್ದರೆ A P J Abdul Kalam ಅವರು ತುಂಬ ಶ್ರೀಮಂತ ಮನೆತನದಿಂದ ಬರಲಿಲ್ಲ ಅವರು, ಅಥವಾ ಅವರು ತುಂಬ ದಷ್ಟಪುಷ್ಟವಾಗಿರುವಂಥ ವ್ಯಕ್ತಿ ಆಗಿರಲಿಲ್ಲ. ಆದರೂ ಕೂಡ ಅವರು ತುಂಬ ಜನಪ್ರಿಯವಾದಂತಹ ಒಬ್ಬ ವಿಜ್ಞಾನಿ ಮತ್ತು ನಾಯಕರಾಗಿ ಭಾರತದಲ್ಲಿ ಅಷ್ಟೇ ಅಲ್ಲ ಜಗತ್ತಿನಾದ್ಯಂತ ಬೆಳೆದರು. ಕಾರಣ ಏನು? ಅವರು ಹೇಗೆ ಕಾಣಿಸ್ತಾರೆ ಅಂತಲ್ಲ, ಅವರಲ್ಲಿರುವಂತಹ ಗುಣಗಳು. ಅದೇ ರೀತಿ ಸದ್ಯದಲ್ಲಿರುವಂತಹ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅವರು ಕೂಡ ತುಂಬ ಬಡ ಕುಟುಂಬದಿಂದ ಬಂದು ಒಂದು ಸ್ಕೂಲ್ ಟೀಚರ್ ಇಂದ ತನ್ನ ಕರಿಯರನ್ನು ಪ್ರಾರಂಭ ಮಾಡಿ ಇವತ್ತು ತುಂಬ ಅತ್ಯುನ್ನತವಾಗಿರುವಂತಹ ರಾಷ್ಟ್ರಪತಿ ಒಂದು ಸ್ಥಾನಕ್ಕೆ ಬೆಳೆದರು. ಕಾರಣ ಅವರಲ್ಲಿರುವಂತಹ ಗುಣಗಳು. ಸೊ ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ತುಂಬ ಮುಖ್ಯವಾಗಿ ನಾವು ಪ್ರಾಮುಖ್ಯತೆ ಕೊಡಬೇಕಾಗಿರೋದು ನಮ್ಮ ಒಳಗಡೆ ಇರುವಂತಹ ಗುಣಗಳನ್ನು. ಯಾವ ಗುಣಗಳು ನಮಗೆ ಜೀವನದಲ್ಲಿ ಎತ್ತರಕ್ಕೆ ಮೇಲಕ್ಕೆ ತಗೊಂಡು ಹೋಗುತ್ತೆ ಅದನ್ನು. ಸೊ ಇವತ್ತು ಈ ಕಥೆಯಿಂದ ನಾವು ಈ ವಿಷಯವನ್ನು ಅರ್ಥ ಮಾಡ್ಕೊಳ್ಬಹುದು. ಸೊ ಹಾಗಾಗಿ ಗೆಳೆಯರೇ, ಮತ್ತೆ ಮುಂದಿನ ಕಥೆಯಲ್ಲಿ ಮುಂದಿನ ಒಂದು ಹೊಸ ವಿಷಯವನ್ನು ತಗೊಂಡು ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ನಮಸ್ಕಾರ.